ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB news Kannada. ಇದು ವಿಶೇಷ ಸಂದರ್ಶನ. ಕೆಲ ದಿನಗಳ ಹಿಂದಷ್ಟೇ ಹತ್ಯೆ ಎಂದು ಸಾಬೀತಾದ ಡಾಕ್ಟರ್ ಕೃತಿಕಾ ರೆಡ್ಡಿ ಹತ್ಯೆ ಪ್ರಕರಣದಲ್ಲಿ ಆರೋಪಿ ಮಹೇಂದ್ರ ರೆಡ್ಡಿ ಕೃತಿಕಾ ಹತ್ಯೆಗೆ ಎಂತೆಂತಹ ಸಂಚನ್ನ ರೂಪಿಸಿರಬಹುದು, ಎಷ್ಟು ದಿನದಿಂದ ಹತ್ಯೆಗೆ ಹೊಂಚು ಹಾಕಿರಬಹುದು ಎನ್ನುವುದನ್ನ ಈ ಸಂದರ್ಶನದಲ್ಲಿ ಕೃತಿಕಾರವರ ತಂದೆ ತಾಯಿ ತಮ್ಮ ನೋವು ಮತ್ತು ಮಹೇಂದ್ರನ ಸಂಚನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನೋಡಿ.
ಇವರು ಘಟನೆಗೆ ಸಂಬಂಧಪಟ್ಟಂತೆ ನಿಮ್ಮ ಅಳಿಯ ನಿಮ್ಮ ಮೇಲೆ ಕೆಲವೊಂದು ಆರೋಪಗಳು ಮಾಡಿದ್ದಾರೆ ಮೇಡಮ್. ಅಂದ್ರೆ ಅವ್ರಿಗೆ ಕೆಲವೊಂದಷ್ಟು ಆರೋಗ್ಯ ಸಮಸ್ಯೆಗಳಿತ್ತು, ಅದನ್ನ ಮುಚ್ಚಿಟ್ಬಿಟ್ಟು ನಮ್ಗೆ ಮದುವೆ ಮಾಡಿದ್ರು ಅಂತೇಳಿ ತಾವೇನ್ ಹೇಳ್ತೀರಿ?
ಇದೆಲ್ಲ ಸುಳ್ಳು ಆರೋಪ ಇದು. ಅವಳಿಗೆ ಯಾವುದೇ ರೀತಿಯ ಸಮಸ್ಯೆ ಇರ್ಲಿಲ್ಲ, ಹೆಲ್ದಿ ಆಗಿದ್ಲು. ಇವ್ರು ಇದೆಲ್ಲ ಮಾಡ್ತಾ ಇರೋ ಸುಳ್ಳು ಆರೋಪ.
ಮೇಡಮ್, ಮೊದಲು ನೀವು ಬ್ರೀಫ್ ಮಾಡ್ಬಿಡಿ ಮೇಡಮ್, ಆಮೇಲೆ ಕ್ವಶನ್ ಮಾಡಿ.
ಓಕೆ, ನಾನು ಈಗ ನನ್ನ ಹೆಸರು ಸೌಜನ್ಯ ಅಂತ, ನಾನು ಒಬ್ಬ ವಕೀಲೆ. ಮೊದಲಿಗೆ ನಾನು ಮೀಡಿಯಾದವ್ರಿಗೆ ಮತ್ತೆ ಪೊಲೀಸವ್ರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಈ ವಿಚಾರದಲ್ಲಿ ತುಂಬಾ ನಮ್ಗೆ ಸಹಕಾರ ಮಾಡಿದ್ದಾರೆ ಅವರು. ಮತ್ತೆ ನೆಕ್ಸ್ಟ್ ನಮ್ಮ ಮಗಳ ಬಗ್ಗೆ ಹೇಳ್ತೀನಿ ಈಗ. ಅವಳು ಚಿಕ್ಕ ವಯಸ್ಸಿಂದ ತುಂಬಾ ಬ್ರಿಲಿಯಂಟ್ ಹುಡುಗಿ, ತುಂಬಾ ಆಂಬಿಷಿಯಸ್ ಹುಡುಗಿ. ಎಲ್ಲ ಬಿಗಿನಿಂಗ್ ಇಂದ ಅವಳು ಲಾಸ್ಟ್ ವರೆಗೂ 28 ವರ್ಷದಲ್ಲಿ ಎಲ್ಲದರಲ್ಲೂ ಫಸ್ಟ್ ಬಂದಿದ್ದಾಳೆ. MBBS ಆಗ್ಲಿ, MD ಆಗ್ಲಿ, DNB ಮಾಡಿದಾಳೆ, ಫೆಲೋಶಿಪ್ ಇನ್ ಡರ್ಮೆಟೋ ಸರ್ಜರಿ ಮಾಡಿದಾಳೆ. ಎಲ್ಲದರಲ್ಲೂ ಅವಳು topper. Plus 90 to 95% attendance ಇದೆ. ಯಾಕೆಂದ್ರೆ ಅವ್ರು ಆರೋಪ ಮಾಡಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅವಳಿಗೆ ಹೆಲ್ತ್ ಸರಿ ಇಲ್ಲ ಹಂಗೆ. ಅಷ್ಟು ಸರಿ ಇಲ್ಲ ಅಂತಂದಿದ್ರೆ ಇಷ್ಟು 4 ಡಿಗ್ರಿ ಮಾಡೋ ಇದೇ ಅವಕಾಶನೇ ಇಲ್ಲ. ಮತ್ತೆ ಅವಳ ಲಾಸ್ ನಮ್ಗೆ, ಅವಳೇ ನಮ್ಗೆ ಸರ್ವಸ್ವ ಆಗಿದ್ಲು, ಸರ್ವಸ್ವ ಎಲ್ಲಾನು ಆಗಿದ್ಲು ಅವಳು. ಅದನ್ನ
ಆ ಒಂದು
ಅದು ಮಾತುಗಳಿಂದ ಹೇಳಕ್ ಆಗೋದಿಲ್ಲ. ಅದು ಯಾರು ಆ ಒಂದು ಸ್ಥಾನನ ನಮ್ಗೆ ತುಂಬಿಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಮೇಡಮ್, ಏನ್ ಕನ್ಸಿಟ್ಕೊಂಡಿದ್ರು ಕೃತಿಕಾ ರೆಡ್ಡಿ ಅವರು? ನಿಮ್ಮ ಹತ್ರ ಹಂಚ್ಕೋತಿದ್ದು ಅವ್ರ ಜೊತೆ ಏನ್ ಕನ್ಸಿಟ್ಕೊಂಡು ಏನ್?
ತುಂಬಾ ಅವಳು ಚಿಕ್ಕವ್ರಿಗಿಂದ ತುಂಬಾ ಕನ್ಸುಗಳು ಇಟ್ಕೊಂಡಿದ್ಲು. ಅವಳು ಡಾಕ್ಟರ್ ಆಗ್ಬೇಕು, ಅವ್ರ ಅಕ್ಕನೂ ಡಾಕ್ಟ್ರೆ, ಅದೇ ತರ ನಾನು ಅದೇ ಹಾದಿನಲ್ಲೇ ಹೋಗ್ಬೇಕು ಅಂತ ಅವಳು ಚಿಕ್ಕ ವಯಸ್ಸಿಂದ ತುಂಬಾ ಆಸೆಗಳನ್ನ ಇಟ್ಕೊಂಡು ಅದೇ ತರ ಒಳ್ಳೆ ಇದ್ರಿಂದ ಓದ್ಕೊಂಡ್ ಬಂದ್ಲು, ತುಂಬಾ ಚೆನ್ನಾಗಿ ಓದ್ಕೊಂಡ್ ಬಂದ್ಲು. ಲಾಸ್ಟ್ ಅಲ್ಲಿ ನಾನು ಸಮಾಜ ಸೇವೆ ಮಾಡ್ಬೇಕು, ಎಷ್ಟೋ ಬಡವ್ರಿಗೆ ಇನ್ನೊಬ್ರಿಗೆ ಸಹಾಯ ಆಗ್ಬೇಕು ಅಂತ ಕ್ಲಿನಿಕ್ ತೆಗಿಬೇಕು, ತುಂಬಾ ಜನರಿಗೆ ಸಹಾಯ ಮಾಡ್ಬೇಕು ಅಂತ ತುಂಬಾ ತುಂಬಾ ಆಸೆ ಇಟ್ಕೊಂಡಿದ್ಲು. ಎಲ್ಲದಕ್ಕೂ ಇವನು
ಮ್ಯಾಮ್, ಈಗ ಒಂದು ತನಿಖೆಯಲ್ಲಿ, ಪೊಲೀಸರು ತನಿಖೆಯಲ್ಲಿ ಆತ ಸದ್ಯಕ್ಕೆ ಹೇಳ್ತಾ ಇರುವಂತದ್ದು ಅಂದ್ರೆ, ಆಕೆಗೆ ಏನ್ ತಿಂದ್ರು ವಾಮಿಟ್ ಮಾಡ್ತಾ ಇದ್ಲು, ಇದನ್ನ ಅವರ ಪೇರೆಂಟ್ಸ್ ಮುಚ್ಚಿಟ್ಟು ನನಗೆ ಮದುವೆ ಮಾಡಿದ್ದಾರೆ, ನನ್ಗೆ ಮೋಸ ಮಾಡಿದ್ದಾರೆ ಅನ್ನುವಂತ ಒಂದು ಅಷ್ಟು ಅಂದ್ರೆ ಪೊಲೀಸ್ ಮೂಲಗಳಿಂದ ಗೊತ್ತಾಗ್ತಾ ಇದೆ. ಅದು ಇದೆಷ್ಟು ಮಟ್ಟಿಗೆ ಸತ್ಯನಾ ಸುಳ್ಳ?
ಸುಳ್ಳು ಅಂದ್ರೆ 100ಕ್ಕೆ 100ರಷ್ಟು ಸುಳ್ಳು. ಅವಳಿಗೆ ಯಾವ್ದು ತಾಯಿಯಾಗಿ ನನಗ್ ಗೊತ್ತಿದೆ ಅವಳೇನು, ಅವಳಿಗೆ ಏನ್ ಸಮಸ್ಯೆ ಇತ್ತ ಇಲ್ವೋ ನನಗ್ ಗೊತ್ತು. ಇವನ್ ಬಂದಿರೋದು 11 ತಿಂಗಳು, ಅವಳು ನೋಡಿರೋದು ಮದುವೆಯಾಗಿ 11 ತಿಂಗಳು. ಏನ್ ಗೊತ್ತು ಅವನ್ಗೆ ನನ್ ಮಗಳ ಬಗ್ಗೆ? ಯಾವ ತರ ಕಾಯಿಲೆನೂ ಇಲ್ಲ ಅವಳಿಗೆ. ಅದನ್ನ ನಾನ್ ಕ್ಲಾರಿಫೈ ಮಾಡ್ತೀನಿ. ಎಂತ ಕಾಯಿಲೆನೂ ಇರ್ಲಿಲ್ಲ ಅವಳಿಗೆ, ಏನು ಇರ್ಲಿಲ್ಲ. ಫಸ್ಟ್ ಕ್ಲಾಸ್ ಆಗಿದ್ಲು, ಎಲ್ಲ ಕೆಲಸ ಮಾಡ್ತಿದ್ಲು. ರಾಯಚೂರಲ್ಲಿ ಕೂಡ 3 ವರ್ಷ ಅವಳು ಒಬ್ಳೇ ಇದ್ದು MD ಮುಗಿಸ್ಕೊಂಡ್ ಬಂದಿದ್ದಾಳೆ. ಅಂತ ಹುಡುಗಿಗೆ ಯಾವಾಗ್ಲೂ ವಾಮಿಟು ಅಜೀರ್ಣ ಅಂತಿದ್ರೆ ನಾನು ಇನ್ನೊಂದು ಕೇಳ್ತೀನಿ, ಅಜೀರ್ಣ ಏನೇ ಇರ್ಲಿ ಹೆಂಡತಿಗೆ, ಇವನು ಮರ್ಡರ್ ಮಾಡೋಕ್ ಯಾರು ಅಧಿಕಾರ ಕೊಟ್ರು ಇವನ್ಗೆ? ಇವ್ರೆಲ್ಲರೂ ಇವಾಗ ಸಹಜ ಅದು, ಯಾವ್ದೋ ಒಂದು ಗಂಡನ್ಗೋ ಹೆಂಡತಿಗೋ ಯಾವ್ದೋ ಒಂದು ಕಾಯಿಲೆ ಬರುತ್ತೆ ಅಂದ ಮಾತ್ರಕ್ಕೆ ಎಲ್ಲಾರು ಗಂಡ ಹೆಂಡತಿನ ಹೆಂಡತಿನ ಗಂಡ ಕೊಂದ್ಕೊಂಡ್ಬಿಡ್ತಾರ? ಕೊಂದ್ಕೊಂಡ್ಬಿಟ್ಟಿದಾರ ಎಲ್ರು? ಇಲ್ಲ ಅಲ್ವಾ? ಅದು ನೀನು ಸರಿಯಾಗಿದ್ದಾಗಿದ್ರೆ ಅಕಸ್ಮಾತ್ ಪ್ರಾಬ್ಲಮ್ ಇದ್ರಕ್ಕೂ ನೀನ್ ತೋರ್ಸ್ಬೇಕಾಗಿತ್ತು ಅಥವಾ ನಮಗ್ ಹೇಳ್ಬೇಕಾಗಿತ್ತು. ನಿನಗೆ ಅಧಿಕಾರ ಕೊಟ್ಟವ್ರು ಯಾರು? ಪ್ರಾಣ ತೆಗಿಯಕ್ಕೆ ಅಧಿಕಾರ ಕೊಟ್ಟವ್ರು ಯಾರು ನಿಮ್ಗೆ?
ಮಗಳು ಯಾವತ್ತಾದ್ರೂ ತಮ್ಮ ಹತ್ರ ಈ ತರ ಏನು ಟಾರ್ಚರ್ ಮಾಡ್ತಿದಾರೆ ಆ ರೀತಿಯಾಗಿ ಏನಾದ್ರು ಹೇಳ್ಕೊಂಡಿದ್ರ ನಿಮ್ಮ ಹತ್ರ?
ಇಲ್ಲ ಇಲ್ಲ ಇಲ್ಲ, ನಮಗ್ ಯಾರಿಗೂ ಡೌಟ್ ಬಂದಿಲ್ಲ. ನಾನು ಅದನ್ನೇ ಹೇಳ್ತಾ ರಿಪೀಟ್ ಮಾಡ್ತೀನಿ. ಅವ್ನು ಹೆಂಗ್ ನಡ್ಕೊಂಡಿದ್ದಾನೆ ಅಂದ್ರೆ ಯಾರಿಗೂ ಡೌಟ್ ಬಂದಿಲ್ಲ, ನಮಗೂ ಬಂದಿಲ್ಲ, ಅವಳಿಗೂ ಬಂದಿಲ್ಲ. ಸೈಲೆಂಟ್ ಕಿಲ್ಲರ್ ಅವನು, ಸೈಲೆಂಟ್ ಕಿಲ್ಲರ್.
ಆಕೆ ಮೃತಪಟ್ಟಾಗ್ಲೂ ನಿಮ್ಗೇನೋ ಅನುಮಾನ ಬಂದಿಲ್ವಾ ಮೇಡಮ್?
ಆವಾಗ ಅನುಮಾನ ಬಂದಿದ್ದಕ್ಕೆ ಮತ್ತೆ ನಾವು ಪೋಸ್ಟ್ ಮಾರ್ಟಮ್ಗೆ ಕೊಟ್ಟಿದ್ದು.
ಮೇಡಮ್, ಅವತ್ತು ಇನ್ಸಿಡೆಂಟ್ ಆಗಿದ್ದೀರಾ, ಕೃತಿಕಾ ರೆಡ್ಡಿ ಅವ್ರು ತೀರ್ಕೊಂಡಾಗ ಪೋಸ್ಟ್ ಮಾರ್ಟಮ್ ಇವತ್ತು ಬೇಡ ನಾಳೆ ಮಾಡೋಣ ಅಂತೇಳಿ ಇದು.
ಹೌದೌದು, ತುಂಬಾ ಇನ್ಸಿಸ್ಟ್ ಮಾಡಿದ್ದಾರೆ. ಅವನು, ಅವ್ರ ತಂದೆ ತಾಯಿ, ಅವ್ರ ಫ್ಯಾಮಿಲಿಯವರು ಎಲ್ಲ ತುಂಬಾ ಇನ್ಸಿಸ್ಟ್ ಮಾಡಿ ನಾಳೆಗೆ ಮಾಡಿ, ಇವತ್ತು ಬೇಡ ನಾಳೆಗೆ ಮಾಡಿ ಅಂತ ತುಂಬಾ ಇನ್ಸಿಸ್ಟ್ ಮಾಡಿದ್ದಾರೆ. ಮತ್ತೆ ತುಂಬಾ ಇನ್ಫ್ಲೂಯೆನ್ಸ್ ಕೂಡ ಮಾಡಿಸಿದ್ದಾರೆ.
ಕೃತಿಕಾ ಮತ್ತೆ ಇಬ್ರದ್ದು ಹೇಗ್ ಪರಿಚಯ ಆಗಿದ್ರು ಅವರು? ಸೊ ನಿಮ್ ಜೊತೆ ಹೇಗೆ ಅಪ್ರೋಚ್ ಮಾಡಿದ್ರು ಮದುವೆ ವಿಚಾರ ಎಲ್ಲ?
ಇದು ನಮ್ಮ ರಿಲೇಷನ್ ಕಡೆಯಿಂದ ಇದು ಪ್ರಪೋಸಲ್ ಬಂದಿದ್ದು. ಅವರು ಹೇಳಿದ್ರು ಒಂದ್ ಎಲ್ಲ ಒಳ್ಳೆಯವರು, ಒಳ್ಳೆ ಫ್ಯಾಮಿಲಿ ಅಂತ ಹೇಳಿದ್ರು. ನಾವು ವಿಚಾರಿಸಿದ್ವಿ, ಒಂದ್ ಮೂರ್ನಾಲ್ಕು ಕಡೆ ಎಲ್ಲ ಒಳ್ಳೆ ಒಪಿನಿಯನ್ ಬಂತು ನಮ್ಗೆ. ಆದ್ರಿಂದ ಎಲ್ಲ ಇದು ಅರೇಂಜ್ ಮ್ಯಾರೇಜ್. ನಾವು ಅವ್ರು ಕೂತ್ಕೊಂಡು ಮಾತಾಡಿದ್ವಿ, ಎಲ್ಲ ಮಾಡಿ ಸರಿ ಹೋಗುತ್ತೆ, ಇವ್ರಿಬ್ರು ಡಾಕ್ಟರ್ಸ್ ಅಲ್ವಾ, ಹೊಂದ್ಕೊಂಡು ಹೋಗ್ತಾರೆ ಅಂತ ಹೇಳಿ ಮಾಡ್ಸಿದ್ವಿ ಮದುವೆ.
ಮೇಡಮ್, ಮದ್ವೆ ಟೈಮಲ್ಲಿ ವರದಕ್ಷಿಣೆ ಏನ್ ಬೇಡ ಅಂತ ಹೇಳ್ದವನು ಮದ್ವೆ ಆದ್ಮೇಲೆ ದೊಡ್ಡದಾಗಿ ಆಸ್ಪತ್ರೆ ಮಾಡ್ಬೇಕು ಅಂತ ಹೇಳ್ಕೊಂಡಿದ್ರು.
ಹೌದು ಹೌದು, ಮದುವೆ ಆವಾಗ ಏನು ಕೇಳಿಲ್ಲ. ಆದ್ಮೇಲೆ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದಾನೆ. ಕ್ಲಿನಿಕ್ ಇದು ದೊಡ್ಡ ಹಾಸ್ಪಿಟ್ಲ್ ಬೇಕು ನಮ್ಗೆ, ಹಾಸ್ಪಿಟಲ್ ಸೆಟಪ್ ಬೇಕು ಅಂತ ಹೇಳಿದಾನೆ. ಸರಿ, ನಾವು ಅವಾಗ ತಾನೇ ಮದುವೆನೂ ಮಾಡಿದ್ವಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದೀವಿ, ಮಗಳನ್ನ ಓದ್ಸಿದೀವಿ. 4 ಡಿಗ್ರಿ ಮಾಡಿಸ್ಬೇಕಂದ್ರೆ ಇವಾಗ ಸುಮ್ನೆ ಅಲ್ಲ.
ಎಲ್ಲ ಮಾಡ್ಸಿದೀವಿ. ಇವಾಗ ಆಗಲ್ಲಮ್ಮ, ಅವ್ರ ತಂದೆ ಇಟ್ಕೊಂಡು ಇವಾಗ ಹಾಸ್ಪಿಟಲ್ ಮಾಡಕ್ ಆಗಲ್ಲ, ಕ್ಲಿನಿಕ್ ಮಾಡ್ಕೊಡ್ತೀವಿ ಅಂತ. ನಾವು ಮನೆ ಮುಂದ್ಗಡೆ ನಮ್ದೇ ಒಂದು ಬಿಲ್ಡಿಂಗ್ ಇದೆ, ಅದ್ರಲ್ಲೇ ಒಂದು 25ರಿಂದ 30 ಲಕ್ಷ ಖರ್ಚು ಮಾಡಿ ಎಲ್ಲ ಕ್ಲಿನಿಕ್ ಕಂಪ್ಲೀಟ್ ಸೆಟಪ್ ಮಾಡಿದ್ವಿ. ಇನ್ನೇನು ಇನಾಗ್ರೇಷನ್ 1 ವೀಕ್ ಇತ್ತು, May 4 opening ಇದ್ದಿದ್ದು. ಎಲ್ಲ ಇದು ಅರೇಂಜ್ಮೆಂಟ್ ಆಗೋಗಿತ್ತು. ಆ ಹುಡುಗಿ 24 ಗಂಟೆ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಅದನ್ನೇ ವರ್ಕ್ ಮಾಡ್ತಾ ಇದ್ಲು. ಇವನು ಒಂದು ಚೂರು ಅದ್ರಲ್ಲಿ ಇಂಟ್ರೆಸ್ಟ್ ತೋರಿಸಿಲ್ಲ, ಕ್ಲಿನಿಕ್ ಬಗ್ಗೆ ಒಂದು ಚೂರು ಇಂಟ್ರೆಸ್ಟ್ ತೋರಿಸಿಲ್ಲ. ಅವನಿಗೂ ಸಹ ಮಾಡಿದ್ವಿ, ಇವನಿಗೊಬ್ಬರಿಗೆ ಅಲ್ಲ, ಅವನಿಗೂ ಒಂದು, ಯಾಕೆಂದ್ರೆ ಅವ್ನ್ surgeon, major OT, minor OT, ಅವನಿಗೊಂದು ಕ್ಯಾಬಿನ್ ಎಲ್ಲಾನು ಮಾಡಿದ್ವಿ ಅದ್ರಲ್ಲಿ. ಅವನು ಯಾವತ್ತೂ ಅದ್ರ ಮೇಲೆ ಇಂಟ್ರೆಸ್ಟ್ ತೋರಿಸ್ದವನೇ ಅಲ್ಲ. ಈ ಹುಡುಗಿ ಒಬ್ಬಳೇ ಒದ್ದಾಡ್ತಿದ್ಲು. ಮತ್ತೆ ಅವ್ರ ತಂದೆ ಮ್ಯಾರೇಜ್ ಸರ್ಟಿಫಿಕೇಟ್ ರಿಜಿಸ್ಟರ್ ಮಾಡ್ಸೋ ಕೂಡ ಅವನ ಮುಂದೆ ಬರ್ಲಿಲ್ಲ. ಬೇಡ ಬೇಡ ಅಂತ ಪೋಸ್ಟ್ ಮಾಡ್ಕೊಂಡು ಹೋಗ್ತಿದ್ದ. ಅವನ ಇಂಟೆನ್ಷನ್ ಏನಿತ್ತು ಇದೇ ಇರ್ಬೇಕು, ಅವನ ಇಂಟೆನ್ಷನ್ ನಮ್ಗೆ ಗೊತ್ತಾಗಿಲ್ಲ. ಎಷ್ಟು ಕೇಳಿದ್ರು ಹೋಗ್ ಬರೋಣ ರಿಜಿಸ್ಟರ್ ಮಾಡ್ಸೋಣ ಅಂದ್ರೆ ಕೂಡ ಅದಕ್ಕೂ ಅವನು ಒಪ್ಪಿರ್ಲಿಲ್ಲ. ಲಾಸ್ಟ್ಗೆ ಅವ್ರ ತಂದೆನೇ ಹೋಗಿ ಕರ್ಕೊಂಡು ಹೋಗಿ ಮಾಡಿಸ್ಕೊಂಡು ಹೋಗಿದ್ದಾರೆ. He was least bothered, ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ಅವನು.
ಮೇಡಮ್, ಈಗ ಇಷ್ಟೆಲ್ಲ ಆದ್ಮೇಲೆ ಈಗ ಕೊಲೆ ಆಗಿದೆ, ಎಲ್ಲ ವಿಚಾರ ಗೊತ್ತಾಗಿದೆ. ಈಗ ಪೊಲೀಸ್ ತನಿಖೆಯಲ್ಲಿ ಏನ್ ಗೊತ್ತಾಗಿದೆ ಮೇಡಮ್ ನಿಮ್ಗೆ? ಏನಾದ್ರು ಅಂದ್ರೆ ರೀಸನ್ ಏನಾದ್ರು ಗೊತ್ತಾಗಿದೆಯಾ ಆತ
ಇಲ್ಲ.
ರೀಸನ್ ನಮ್ಗೆ ಇನ್ನೂ ಗೊತ್ತಾಗ, ಅವ್ರು ತನಿಖೆ ಮಾಡ್ತಾ ಇದ್ದಾರೆ, ನೋಡೋಣ ಅವ್ನು ಏನ್ ಹೇಳ್ತಾನೆ ಅಂತ.
ಯಾಕೆ ಮರ್ಡರ್ ಮಾಡಿದಾನೆ?
ಮೇಡಮ್
ಅವ್ನ ಇಂಟೆನ್ಷನ್ ಏನಾಗಿತ್ತು ಮೇಡಮ್? ಈಗ
ಅದು ಗೊತ್ತಿಲ್ಲ, ಅವನೇ ಹೇಳ್ಬೇಕಲ್ವಾ ಇಂಟೆನ್ಷನ್ ಯಾಕೆ ಕೊಂದ ಅನ್ನೋದು ಅವನೇ ಹೇಳ್ಬೇಕು.
ಮೇಡಮ್, ಇದು ಕೃತಿಕ್ ಅವರು ಅನಾರೋಗ್ಯಕ್ಕೀಡಾದಾಗ ನೀವು ಯಾವತ್ತಾದ್ರೂ ಹೋಗಿ ಭೇಟಿ ಆಗಿದ್ರ? ಮತ್ತೆ ಏನ್ ಕೇಳಿದ್ರ ಆರೋಗ್ಯದ ಬಗ್ಗೆ ಹೇಗೆ?
ನಮ್ಮ ಮಗಳು ಅವಾಗ ಬಂದು ಹೋಗ್ತಿದ್ರು, ಗುಂಜೂರಲ್ವಾ, ಅಂದರೆ ಮಾರ್ಥಳ್ಳಿ ಮೇಲೆ ಅವಳು ಕೆಲ್ಸಕ್ಕೆ ಹೋಗಿ ಬಾನ್ಸ್ವಾಡಿನಲ್ಲಿ ರೂಮ್ಸ್ ಅಲ್ಲಿ ಕೆಲಸ ಮಾಡ್ತಿದ್ಲು ಲಾಸ್ಟ್ ವರ್ಗು. ಅವಳು ನಮ್ಮ ಮನೆಗೆ ಬಂದು ಹೋಗೋವಳು. ಇಲ್ಲ ಅಂದ್ರೆ ಅವನಿಗೆ ನೈಟ್ ಡ್ಯೂಟಿ ಇರುವಾಗ ಅವನು ಮುಕ್ಕಾಲ್ ಭಾಗ ದಿನಗಳು ಎವ್ರಿ ಆಲ್ಟರ್ನೇಟ್ ಡೇ ನಾನು ನೈಟ್ ಡ್ಯೂಟಿ ಇದೆ ಅಂತ ಹೋಗ್ತಾ ಇದ್ದ. ಅದೇನ್ ಕತೆ ಗೊತ್ತಿಲ್ಲ ನಮ್ಗೆ. ಸರಿ, ಅವಾಗ ನಮ್ಮ ಮಗಳು ನಮ್ಮ ಮನೆಗೆ ಬಂದಿರೋಳು ಅಂತ ಇದು ಏನು
ಯೂಸ್ ಮಾಡ್ತಿರೋ ಮೆಡಿಸಿನ್ಸ್ ಬಗ್ಗೆ ಏನು ಡೌಟ್ಸ್ ಬಂದಿರ್ಲಿಲ್ಲ? ಯಾಕಂದ್ರೆ ಅವರು ಕೂಡ ಡಾಕ್ಟರ್ ಆಗಿದ್ರಲ್ವಾ, ಅದ್ರ ಬಗ್ಗೆ ಏನು ಡೌಟ್ಸ್ ಬಂದಿರ್ಲಿಲ್ವಾ?
ಅವನು
ಯಾವ ಯಾವ ಉದ್ದೇಶಕ್ಕೆ ಮೆಡಿಸಿನ್ ಕೊಡ್ತಿದ್ದೀರ ಅಂತ ಹೇಳ್ತಿದ್ದ ಮೇಡಮ್?
ಏನು ಹೇಳಿರ್ಲಿಲ್ವಾ?
ಯಾಕಂದ್ರೆ ತುಂಬಾ ದಿನದಿಂದ ಮೆಡಿಸಿನ್ ಕೊಡ್ತಿರೋ ವಿಚಾರ ನಿಮ್ಗೂ ಕೂಡ ಗೊತ್ತಿದೆ ಅಂತ ಅನ್ಕೊಂತ ಏನಕ್ಕೆ ಕೊಡ್ತೀರಾ?
ತುಂಬಾ ದಿನದಿಂದ ಕೊಟ್ಟಿರೋದು ನಮಗ್ ತಿಳ್ದಂಗ್ ಕೊಟ್ಟಿಲ್ಲ ಅವನು.
ಬಟ್
ಅವನ್ ಮದುವೆ ಆದಾಗಿಂದ ಟ್ರೈ ಮಾಡಿದಾನೆ ಇದಕ್ಕೆ, ಅವಳ ಕೊಲೆ ಮಾಡೋದಕ್ಕೆ ಟ್ರೈ ಮಾಡಿದಾನೆ ಅವನು. ಇನ್ಸುಲಿನ್ ಡ್ರಾಪ್ ಆಗೋ ತರ ಇನ್ಸುಲಿನ್ ಕೂಡ ಕೊಟ್ಟಿದ್ದಾನೆ.
ಮತ್ತೆ ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಏನಾದ್ರು ಸ್ವಲ್ಪ ಮೇಜರ್ ಇರ್ಬೋದು, ಬಟ್ ಈ ರೀತಿ ವಿಚಾರಗಳನ್ನೆಲ್ಲ ಇಷ್ಟು ಡಿಲೇ ಪ್ಲಾನ್ ಮಾಡ್ಬೋದು,
ಇದು ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಕೊಡೋ ಅಷ್ಟು ನಮ್ಮ ಮಗಳಿಗೆ ಯಾವ ಕಾಯಿಲೆನೂ ಇರ್ಲಿಲ್ಲ, ಕ್ರಾನಿಕ್ ಡಿಸೀಸ್ ಏನೂ ಇಲ್ಲ ಅವಳಿಗೆ.
ಅದು ಆ ಟೈಮಲ್ಲಿ ಡೌಟ್ಸ್ ಬಂತು.
ಅವನೇನ್ ಮಾಡಿದಾನೆ, ಮದುವೆ ಆದಾಗಿಂದ ಅವ್ನಿಗೆ ಈ ಉದ್ದೇಶ ಇತ್ತು ಅಂತ ಅನ್ಸುತ್ತೆ, ನಮ್ಗೆ ಯಾರಿಗೂ ಗೊತ್ತಿಲ್ಲ, ಅವಳಿಗೂ ಗೊತ್ತಿಲ್ಲ, ಅವಳಿಗೆ ಗೊತ್ತೇ ಆಗಿಲ್ಲ ಪಾಪ. ಅವನೇನ್ ಮಾಡ್ಕೊಂಡಿದ್ದಾನೆ, ಸ್ಲೋ ಆಗಿ ಅಕ್ಟೋಬರ್ ಇಂದ ಶುರು ಆಗಿದೆ ಇದು. ಮದುವೆ ಆಗಿದ್ದು ಮೇನಲ್ಲಿ, ಅಕ್ಟೋಬರ್ ಇಂದ ಅವನೇನ್ ಮಾಡಿದಾನೆ, ಇನ್ಸುಲಿನ್ ಡ್ರಾಪ್ ಆಗೋ ತರ ಕೂಡ ಏನೋ ಮಾಡಿದ್ದಾನೆ. ಅವ್ರು ಹೇಳ್ತಿದ್ರು ರಾತ್ರಿ ಹೊತ್ತು, ಅವ್ರ ಆಂಟಿಗೂ ಹೇಳಿದ್ದಾರೆ, ಅವ್ರ ತಂದೆಗೂ ಹೇಳಿದಾಳೆ, ರಾತ್ರಿ ಹೊತ್ತು ಮಲಗಿದ್ದಾಗ ಬಟಕ್ಸ್ ಅಲ್ಲಿ ಏನೋ ಚುಚ್ಚಿದ ಪ್ರಿಕ್ ಮಾಡ್ದಂಗ ಆಗತ್ತೆ ಅಂತ ಹೇಳ್ಕೊಂಡಿದ್ದಾಳೆ. ನಮಗ್ ಗೊತ್ತಾಗಿಲ್ಲ ಅದು. ಮೋಸ್ಟ್ಲಿ ಏನ್ ಅನ್ಕೊಳ್ತೀನಿ ನಾನು, ಅವ್ನು ಅವಾಗಿಂದ ಏನೋ ಟ್ರೈ ಮಾಡ್ತಾನೇ ಬಂದಿದ್ದಾನೆ. ಅವನು ಈಗ ಲಾಸ್ಟ್ ಅಲ್ಲಿ
ಮೇಡಮ್, ಮದುವೆ ಆಗಿ ಶಾರ್ಟ್ ಪೀರಿಯಡ್ ಅಲ್ಲೇ ಅವ್ನು ಈ ಡಿಸಿಷನ್ ತಗೋಬೇಕಂದ್ರೆ, ಸೊ ಮದುವೆ ಯಾಕೆ ಆಗ್ಬೇಕಿತ್ತು? ಅವ್ನ ಆ ಇಂಟೆನ್ಷನ್ ಏನಿತ್ತು ಅಂತ ಮೇಡಮ್?
ಅವ್ನ್ ಬೇರೆ ಏನೋ ಅಫೇರ್ ಇರ್ಬೇಕು.
ಅಲ್ಲ, ಬೇರೆ ಅಫೇರ್ ಇದ್ರೆ ಮದುವೆನೇ ಆಗ್ಬಾರ್ದಿತ್ತು.
ಹೌದು.
ತುಂಬಾ ಶಾರ್ಟ್ ದೂರನೂ ಅಲ್ಲ.
ಮೇ ಬಿ ಅಲ್ಲಲ್ಲ,
ನಿಮ್ ದುಡ್ಡು ಅಥವಾ ಆಸ್ಪತ್ರೆ ಕಟ್ಟಿಸ್ಬೇಕು ಅನ್ನೋದು ಆ ತರ ಇಂಟೆನ್ಷನ್.
ಅಥವಾ ಅವ್ರ ಪೇರೆಂಟ್ಸ್ ಫೋರ್ಸ್ ಇದೆ ಇದ್ರಲ್ಲಿ. ಅವ್ರಿಗೆಲ್ಲ ಗೊತ್ತಿದೆ, ಅವ್ರ ಪೇರೆಂಟ್ಸ್ಗೆಲ್ಲ ಗೊತ್ತಿದೆ. ಮುಂದೆ ಅವ್ನ್ದು ಏನ್ ಕತೆಗಳಿದೆಯೋ ಎಲ್ಲ ಗೊತ್ತಿದ್ದು ನಮ್ಮ ಮಗಳ ಜೊತೆ ಮದುವೆ ಮಾಡ್ಸಿರೋದು. ಅವ್ರ ಹೋಲ್ ಫ್ಯಾಮಿಲಿಗೆ ಗೊತ್ತಿದೆ ಎಲ್ಲ.
I mean, ಆಸ್ಪತ್ರೆಗೆ ಹೆಲ್ಪ್ ಆಗುತ್ತೆ ನಿಮ್ಮಿಂದ ಅನ್ನೋ ಒಂದು ಇಂಟೆನ್ಷನ್ ಇತ್ತು ಅವ್ನಿಗೆ, ಆ ಥರ ಏನಂತ ಹೇಳಿ ಮೇಡಮ್ ಅದು ಹಣಕಾಸಿನ ಸಹಾಯ ನಿಮ್ಮಿಂದ ಆಗತ್ತೆ ಅನ್ನೋ ಒಂದು ಇಂಟೆನ್ಷನ್ ಆ ಥರ ಏನಂತೆ
ಏನ್ ಹೇಳಿ? ಈಗ ಇತ್ತು ಅವನಿಗೆ ಹಣಕಾಸಿನ ಸಹಾಯನೂ ಆಗತ್ತೆ ಅಂತ ಇತ್ತು. ಮತ್ತೆ ಇದು ಅದಕ್ಕೋಸ್ಕರ ಅಲ್ವಾ ನಾವು ಕ್ಲಿನಿಕ್ ಮಾಡ್ಕೊಟ್ಟಿದ್ದು. ಅವನಿಗೆ ನಮ್ಮ ಮಗಳ ಮೇಲೆ ಇಂಟ್ರೆಸ್ಟ್ ಇರ್ಲಿಲ್ಲ, ನಾನ್ ಅನ್ಕೋದು ಇಂಟ್ರೆಸ್ಟ್ ಇರ್ಲಿಲ್ಲ ಅವನಿಗೆ.
ಮೇಡಮ್, ಏಪ್ರಿಲ್ 21 ಅವ್ರ ಮನೇಲಿ ಮೊದಲು ಇಂಜೆಕ್ಟ್ ಮಾಡ್ತಾನೆ, ಮಾರನೇ ದಿನ ಕರ್ಕೊಂಬಂದ್ ನಿಮ್ಮ ಮನೆಗೆ ಬಿಡ್ತಾನೆ.
ಯಾಕಂದ್ರೆ ಅವನು ಹೌದು
ಅವಾಗ ಏನ್ ಹೇಳ್ತಾನೆ ಮೇಡಮ್? ಏನಾಗಿದೆ ಮಗಳಿಗೆ, ಯಾಕೆ ಇಲ್ಲಿ ಬಿಟ್ಟು ಹೋಗ್ತಿದೀನಿ ಅಂತ ಏನು?
21ನೇ ತಾರೀಕು ಏಪ್ರಿಲ್ ಅವ್ರ ಮನೇಲೆ ಕಾಲಿಗೆ ಕ್ಯಾನುಲ ಹಾಕಿ ಕರ್ಕೊಂಡ್ ಬಂದಿದ್ದಾನೆ ಬೆಳಿಗ್ಗೆ. ನಮಗ್ ಗೊತ್ತಿಲ್ಲ ಅದು ಹಾಕಿದ್ದಾನೆ. ಅವ್ನು ಏನು ಐವಿ ಹಾಕಿದ್ನೋ ಏನೋ ಅದ್ ನಂಗೆ ಗೊತ್ತಿಲ್ಲ, ಏನ್ ಮೆಡಿಸಿನ್ ಹಾಕಿದ್ನೋ ಗೊತ್ತಿಲ್ಲ. 22ನೇ ತಾರೀಕು ಬೆಳಿಗ್ಗೆ 8 ಗಂಟೆ, 7:30 8 ಗಂಟೆ ಕರ್ಕೊಂಡ್ ಬಂದ ನಮ್ಮ ಮಗಳನ್ನ. ನಮ್ಗೆ ಯಾರಿಗೂ ಗೊತ್ತಿಲ್ಲ, ಕಾಲಲ್ಲಿ ಕ್ಯಾನುಲ ಹಾಕೊಂಡು ಕುಂಟ್ಕೊಂಡು ಒಳಗ್ ಬಂದ್ಲು. ಅವ್ನ್ ಹಿಂದೆ ಬಂದ. ನಾನ್ ಕೇಳ್ದೆ ಏನಮ್ಮ ಇದು ಅಂತಂದ್ರೆ, ಸ್ವಲ್ಪ ನಾಸಿಯಾ ಗ್ಯಾಸ್ಟ್ರೈಟಿಸ್ ತರ ಆಗಿದೆ, ಅದಕ್ಕೆ ಹಾಕಿದ್ದಾನೆ ಅಂತ ಅಂದ್ಲು. ಸರಿ, ಅವತ್ತು 25ನೇ ತಾರೀಕು ನಮ್ಮನೇಲಿ ಇದ್ಲು. ಅವ್ನು ಕೆಲ್ಸಕ್ಕೆ ಹೋದ ವಿಕ್ಟೋರಿಯಾ ಹಾಸ್ಪಿಟಲ್ಗೆ. ನಾರ್ಮಲ್ ಆಗಿ ಊಟ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ, ಯಾಕೆಂದ್ರೆ ಕ್ಲಿನಿಕ್ ಇನಾಗ್ರೇಷನ್ ಇತ್ತಲ್ಲ, ಅದಕ್ಕೋಸ್ಕರ ವರ್ಕ್ ಮಾಡ್ತಿದ್ಲು, ಮಾಡ್ಕೊಂಡು ಇದ್ಲು. 3 ಹೊತ್ತು ಚೆನ್ನಾಗಿ ಊಟ ಮಾಡಿದಾಳೆ, ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ 23ನೇ ತಾರೀಕು ಸೇಮು ಅವನ್ ಕೆಲ್ಸಕ್ಕೆ ಹೋದ. ರಾತ್ರಿ 25ನೇ ತಾರೀಕು ಮತ್ತೆ ಐವಿ ಹಾಕಿದಾನೆ. 23ನೇ ತಾರೀಕು ಬೆಳಿಗ್ಗೆ ಕೆಲ್ಸಕ್ಕೆ ಹೋದ ಅವನು. ಇವಳು ವರ್ಕ್ ಮಾಡ್ತಾ ಇದ್ಲು, ನಮ್ಮ ದೊಡ್ಡ ಮಗಳು ಬಂದಿದ್ಲು. ಅವರಿಬ್ರು ಕೂತ್ಕೊಂಡು ಇದ್ರ ಬಗ್ಗೆನೇ ವರ್ಕ್ ಮಾಡಿದ್ದಾರೆ. ಮತ್ತೆ ಸಾಯಂಕಾಲ ಈ ಹುಡುಗಿ 8 ಗಂಟೆಗೆ ವಾಪಸ್ ಯಲಹಂಕ ಬಂದ್ಲು ಅವ್ರ ಮನೆಗೆ. ನಾನು ನಮ್ಮ ಮಗಳು ಇಬ್ರು ಊಟ ಮಾಡಿದ್ವಿ, ನೈಟು ಡಿನ್ನರ್ ಮಾಡಿದ್ವಿ 8, 8:30 ಅಷ್ಟೊತ್ತಿಗೆ. ಆಮೇಲೆ ಇವನ್ ಬಂದ. ಬಂದು ಅವ್ನ್ ನಿಲ್ಲು ಇಲ್ಲ ಅಲ್ಲಿ ಮೇಲ್ಗಡೆ ಫಸ್ಟ್ ಫ್ಲೋರ್ ಅಲ್ಲಿ ಅವ್ರ ರೂಮ್, ನಾವು ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ವಿ. ಮೇಲಕ್ಕೆ ಹೋಗಕ್ ಹೋದ. ನಾನು ಊಟ ಮಾಡ್ಬಾಪ ಅಂತಂದೆ. ಇಲ್ಲಮ್ಮ, ನಮ್ಮ ಮನೆಗೆ ಹೋಗಿದ್ದೆ ಗುಂಜೂರಿಗೆ, ಅಲ್ಲಿ ಮಾಡ್ಕೊಂಡ್ ಬಂದೆ ಅಂತ ಹೊರಟವ್ರು. ಸರಿ, ನಮ್ಮ ಮಗಳು ನಾನಿಬ್ರು ನಾಯಿಗೆ, ನಮ್ಮ ಮನೇಲಿ ನಾಯಿ ಇತ್ತು, ಊಟ ಹಾಕಿ ಅದಕ್ಕೆ ಮೆಡಿಸಿನ್ ಎಲ್ಲ ಹಾಕಿ ಮಗಳು ಮೇಲ್ ಹೋದ್ಲು. ಅಷ್ಟೇ ನಮಗ್ ಗೊತ್ತಿರೋದು ರಾತ್ರಿ. ಆಮೇಲೆ ಏನಾಯ್ತು ಅಂತ ನಮಗ್ ಗೊತ್ತಿಲ್ಲ. ಬೆಳಿಗ್ಗೆ ಈಗಾಗಲೇ ಇವರಿಬ್ರು ಎಲ್ಲ ಹೇಳಿದ್ದಾರೆ, ನಮ್ಮ ಹಸ್ಬೆಂಡು ನಮ್ಮ ಮಗಳು. ಬೆಳಿಗ್ಗೆ ಏನಾಯ್ತು ಅಂತ ಅದು ಅವನು ಕೂಗ್ಕೊಂಡ ನನ್ನ 7:30 7:45ಗೆ ಮಗು ಇದು ಎದ್ದೇಳ್ತಾ ಇಲ್ಲ ಅಂತ. ನಾನು ಫಸ್ಟ್ ಹೋಗಿ ನೋಡಿದ್ದು. ಅಷ್ಟೊತ್ತಿಗೆ ಬಾಡಿ ಫುಲ್ ಕೋಲ್ಡ್ ಆಗ್ಬಿಟ್ಟಿತ್ತು, ಏನು ರೆಸ್ಪಾನ್ಸ್ ಇರ್ಲಿಲ್ಲ. ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು, ಡಿಕ್ಲೇರ್ಡ್ ಬ್ರಾಟ್ ಡೆಡ್ ಅಷ್ಟೇ.
ಮೇಡಮ್.
ನೈಟ್ ಏನ್ ಕರೀಲಿಲ್ಲ ಮೇಡಮ್, ಯಾರಿಗೂ ಇನ್ಫಾರ್ಮ್ ಮಾಡೋ ಕೆಲಸ ಮಾಡಲೇ ಇಲ್ಲ ಅವನು.
ಏನು 9:30 ಹೋಗಿದ್ದು, ಬೆಳಗ್ಗೆ 7:30 7:45ಗೆ ನನ್ನ ಕೂತ್ಕೊಂಡ ಮೇಲಿಂದ.
ಮತ್ತೆ ನಿಮ್ಗೆ ಕರೆದಿದ್ದೆ ಬೆಳಿಗ್ಗೆ.
ಅಲ್ಲಿವರೆಗೂ ಏನ್ ನಡೀತು ಅಂತ ನಮಗ್ ಗೊತ್ತಿಲ್ಲ. ಏನು
ಮೇಡಮ್, ಮದ್ವೆ ಡೆತ್ ಆದ್ಮೇಲೂ ಕೂಡ ನಿಮ್ ಜೊತೆ ತುಂಬಾ ಚೆನ್ನಾಗಿ ಇದ್ದ ಅಂತ ಹೇಳಿದ್ರು.
ಚೆನ್ನಾಗಿದ್ದ.
ಬಟ್ ಅನುಮಾನ ಶುರುವಾಗಿದ್ದೆ ಯಾವಾಗ ನಿಮ್ಗೆ ಅಂತ ಹೇಳಿ?
ಆದ್ಮೇಲೆ ಕೂಡ ತುಂಬಾ ಚೆನ್ನಾಗಿ ನೀವು ಕೂಡ ನಂಬಿದ್ರು ಆಮೇಲೆ.
ಹೌದು, ಹಾಗ್ ನಾಟಕ ಆಡಿದಾನೆ. ಅವ್ರ ಮನೆಯವ್ರು ಎಲ್ಲಾ ಸೇರಿ ನಾಟಕ ಆಡಿದಾರೆ. ಆ ತರ ನಮಗ್ ನಂಬಿ ಒಂದು ಚೂರು ಅನುಮಾನ ಬರ್ದಿರೋ ತರ ನಾಟಕ ಆಡಿದ್ದಾರೆ.
ಮೇಡಮ್, ಮತ್ತೆ ಇಷ್ಟೆಲ್ಲ ಆದ್ರೂ ಕೂಡ ಒಂದು ಸಣ್ಣ ಕ್ಲೂ ಕೂಡ ಸಿಗದಂಗೆ ಮತ್ತೆ ಎವಿಡೆನ್ಸ್ ಕೂಡ ಉಳಿಬಾರ್ದು ಅನ್ನೋ ರೀತಿಯಲ್ಲಿ ಈಗ ಇದನ್ನ ತಗೊಂಡೋಗಿರೋದು, ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಆ ಡ್ರಗ್ ಏನ್ ಕೊಟ್ಟಿದ್ದಾನೆ ಅವನು?
ಬಂದಿಲ್ಲ, ಮತ್ತೆ ಪೊಲೀಸರಿಗೂ ಕೂಡ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಏನು ಸಿಗಬಾರ್ದು ಅನ್ನೋ ರೀತಿಯಲ್ಲಿ ಈಗ ನಡೀತಾ ಇದೆ.
ಹೌದೌದು, ಅವನು ಆ ಡ್ರಗ್ ಏನ್ ಕೊಟ್ಟಿದ್ದಾನೋ ಅದು ಅಲ್ಲಿ ಯಾವ್ದು ಇರ್ಲಿಲ್ಲ ಆಕ್ಚುಲಿ. ಅವನು ಅದನ್ನ ಇದು ಮಾಡಿದಾನೆ, ತಗೊಂಡೋಗಿ ಡಿಸ್ಟ್ರಾಯ್ ಮಾಡಿದಾನೆ.
ಮೇಡಮ್, ಅಂದ್ರೆ ಅವ್ರು ತಿರ್ಕೊಂಡಿದ್ದ ದಿನ ಅಲ್ಲಿದ್ದಂತ ಕೆಲವೊಂದಷ್ಟು ಎಕ್ವಿಪ್ಮೆಂಟ್ಸ್, ಮೆಡಿಸಿನ್ಸ್ ಎಲ್ಲ ತನ್ನ ಬ್ಯಾಗ್ ತುಂಬಿಕೊಂಡು ಹೋಗುವಂತ ಕೆಲಸ ಮಾಡ್ದ ಅಂತಾರೆ.
ಹೌದು ಹೌದು, ತಗೊಂಡೋಗಿದ್ದಾನೆ.
ಅವ್ರು ಇನ್ನೊಂದು ಫೋನ್ ಯೂಸ್ ಮಾಡ್ತಿದ್ರು, ಹೆಂಡತಿಗೂ ಕೂಡ ಗೊತ್ತಿರ್ಲಿಲ್ಲ ಅಂತೇಳಿ. ಅವ್ರ ಮನೆಯಲ್ಲಿ ಪೊಲೀಸ್ ಯಾವ ಮಾಜರ್ಗೆ ಹೋಗ್ತಾರೆ, ಆ ಒಂದು ಹೊಸ ಫೋನ್ ಪತ್ತೆ ಆಗಿದೆ ಮೇಡಮ್, ಅದು ನಾವು ಆಪರೇಟ್ ಮಾಡ್ತಿದ್ದ ಅಂತೇಳಿ. ಅದ ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೋದು ಅಂತೀರ ನೀವು?
ಅದು ಗೊತ್ತಿಲ್ಲ ನಮ್ಗೆ, ಅದು ಗೊತ್ತಿಲ್ಲ ನಮಗ್. ನಾನ್ ನೋಡಿಬೇಕಾದ್ರೆ ಅವನ ಹತ್ರ ಒಂದೇ ಫೋನ್ ಇದ್ದಿದ್ದು, ನಮ್ಮ ಮಗಳಿಗೂ ಗೊತ್ತಿತ್ತಲ್ಲ, ಅದು ಗೊತ್ತಿಲ್ಲ ನಮ್ಗೆ.
ಮೇಡಮ್, ಒಬ್ನೇ ಈ ತರ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಮೇಡಮ್, ಯಾರಾದ್ರೂ ಇರ್ಬೋದು.
ಇದಾರೆ ಇದಾರೆ ಇದಾರೆ. ಹಿಂದೆ ಯಾರೋ ಕೈವಾಡ ಇದ್ದೇ ಇದೆ, ಒಬ್ನೇ ಅಂತೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವ್ರ ಮನೆಯವ್ರು ಎಲ್ಲ ಸೇರಿ ಇರ್ಬೋದು, ಗೊತ್ತಿಲ್ಲ.
ಇಲ್ಲಿ ತನಕ ತನಿಖೆಯಲ್ಲಿ ಏನಾಗಿದೆ? ಏನಾದ್ರು ಐಒ ಜೊತೆ ಮಾತಾಡಿದ್ದೀರಾ ಏನಾದ್ರು ನೀವು? ಯಾಕಂದ್ರೆ ನಿಮ್ಗೆ ಕುತೂಹಲ ಇಲ್ವಾ?
ಇಲ್ಲಿ ನಾವು ಪರ್ಸನಲ್ ಆಗಿ ಮಾತಾಡಿಲ್ಲ, ನಮ್ ಲಾಯರ್ ಇದಾರಲ್ಲ ಅವ್ರು ನೋಡ್ಕೋತಾರೆ.
ಮೇಡಮ್, ಕೃತಿಕಾ ರೆಡ್ಡಿ ಸಾವನ್ನಪ್ಪ ನಂತರದಲ್ಲಿ ಅಳಿಯ ನಿಮ್ಮ ಮನೆಗೆ ಬರ್ತಿದ್ದ, ಬಂದಾಗ ಯಾವ ರೀತಿ ನಡ್ಕೋತಿದ್ದ?
ಒಂದು ಕೆಲಸ ಎಲ್ಲ ಬಂದಿದ್ದಾನೆ, ನಾರ್ಮಲ್ ಆಗಿ ಬಿಹೇವ್ ಮಾಡ್ತಿದ್ದ, ಏನು ಡೌಟೇ ಬಂದಿಲ್ಲ. ಆಗ್ಲೂ ಅವನು ಯಾವುದೇ ರೀತಿ ನಮ್ ಕ್ಲೂ ಕೊಟ್ಟೇ ಇಲ್ಲ.
ಮತ್ತೆ ಅವ್ರದ್ದು ಸೀರೆ ಒಡವೆ ಎಲ್ಲ
ಅದ್ ತಗೊಂಡು ಹೋದ ಎಲ್ಲ. ನಾವು ಮನೆ ನಾವಿದ್ವಲ್ಲ, ಮನೇನ ಖಾಲಿ ಮಾಡಿದ್ವಿ. ಯಾಕೆಂದ್ರೆ ಇಸ್ಕಾನ್ ಕೊಟ್ವಿ ನಾವು. ನಮ್ಗೆ ಆ ಮನೇಲಿ ಮಗುನ ಬಿಟ್ಟು ಇರಕ್ ಆಗ್ಲಿಲ್ಲ ನನ್ ಕೈಲಿ, ಯಾಕಂದ್ರೆ ಅಷ್ಟು ಕ್ಲೋಸ್ ಆಗಿದ್ದವಳು ನಮ್ಮ ಹತ್ರ. ಅದಕ್ಕೋಸ್ಕರ ನಾವಿಬ್ರು, ನಾವೆಲ್ಲ 4 ಜನ, ನಮ್ಮ ಅಳಿಯ ನಮ್ಮ ಮಗಳು, ನಾವಿಬ್ರು ಡಿಸೈಡ್ ಮಾಡಿ ಇಸ್ಕಾನ್ಗೆ ಕೊಟ್ಬಿಟ್ವಿ. ಅದಾದ್ಮೇಲೆ ಏನ್ ಮಾಡಿದ್ವಿ, ಖಾಲಿ ಮಾಡಿದ್ವಲ್ಲ ಮನೆ. ಆಗ ಬಂದ್ರು ಅವ್ರ ಅಮ್ಮ ಅಪ್ಪ ಇವನು 3 ಜನ ಬಂದು ಅವಳದು ಎಷ್ಟು ಬಟ್ಟೆಗಳಿತ್ತು ಸುಮಾರು ಕಾರು ಹಿಡಿಸ್ಲಾರ್ದೆ ತುಂಬ್ಕೊಂಡು ಹೋದ್ರು ಎಲ್ಲಾನು. ಮತ್ತೆ ಒಡವೆನೂ ತಗೊಂಡ್ರು. ನನಗೆ ಜ್ಞಾಪಕಕ್ಕೆ ಬೇಕು, ನಮ್ಮ ಹೆಂಡತಿದು ಜ್ಞಾಪಕಕ್ಕೆ ಬೇಕು ಅಂತ ತಗೊಂಡೋದ್ರು.
ಮೇಡಮ್, ಇಷ್ಟೆಲ್ಲ ನಾಟಕ ಮಾಡಿದವರು ಅವ್ರು ಕೃತಿಕಾ ಅವ್ರು ತೀರ್ಕೊಳ್ತಿದ್ದಂಗೆ ಕೆಲವೊಂದ್ ಕಡೆ ಟ್ರಿಪ್ ಮಾಡಿದಾನೆ, ಗೋವಾಗೆಲ್ಲ ಹೋಗಿದ್ದಾನೆ, ಪಣಜಿಗೆಲ್ಲ ಹೋಗಿದ್ದಾನೆ. ಹೆಂಡತಿ ಮೇಲೆ ಅಷ್ಟು ಪ್ರೀತಿ ಇದ್ರು ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ?
ಇಲ್ಲ, ಕಂಪ್ಲೀಟ್ ನಾಟಕ ಅವ್ನು ಮಾಡಿರೋದು. ಇಲ್ಲ, ಇನ್ನೊಂದು ಹೇಳ್ತೀನಿ, ಇವಾಗ ಎಂತ ಗಂಡನೇ ಆಗ್ಲಿ, ಹಾಗೆ ಡಾಕ್ಟರ್ ಆಗಿರ್ಲಿ, ಪೋಸ್ಟ್ ಮಾರ್ಟಮ್ ನೋಡ್ತೀನಿ ನಾನು ಅಂತ ಒಳಗ್ ಹೋಗ್ಬೇಕು ಅಂತ ಗಲಾಟೆ ಮಾಡಿದನಲ್ಲ, ಅವನೊಬ್ಬ ಮನುಷ್ಯನ? ನಾನ್ ಕೇಳ್ತೀನಿ, ಅವ್ನ್ ಡಾಕ್ಟರ್ ಆಗಿರ್ಬೋದು, ಇನ್ನು 11 ತಿಂಗಳಾಗಿದೆ ಮದುವೆಯಾಗಿ, ನನ್ನ ಹೆಂಡತಿ ಪೋಸ್ಟ್ ಮಾರ್ಟಮ್ ನೋಡ್ಬೇಕು ನಾನು ಬಿಡಿ ಒಳಗೆ ಅಂತ ಕೇಳೋನು, ಅವ್ನು ನಿಜವಾಗ್ಲೂ ಒಬ್ಬ ಮನುಷ್ಯನ? ನರಾಂತಕ ಅವನು, ನರರೂಪಿ ರಾಕ್ಷಸ ಅವನು.
ಅಲ್ಲಿ ಎವಿಡೆನ್ಸ್ ನ ಡೆಸ್ಟ್ರಾಯ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಮೇಡಮ್.
ಮಾಡಿದ್ದಾರೆ, ತುಂಬಾ ಪ್ರಯತ್ನ ಪಟ್ಟಿದ್ದಾರೆ ಅವತ್ತು.
ಮೇಡಮ್, ಈಗ ವಕೀಲರ ಸಂಘ ಕೂಡ ನಿಮ್ಗೆ ಸಪೋರ್ಟಿವ್ ಆಗಿ ನಿಂತಿದೆ.
ಹೌದು.
ಒಂದು ಮೆಡಿಕಲ್ ಡೆತ್ ಅಂತ ಹೇಳಿ ಕೂಡ ಹೇಳ್ತಿರೋದು, ಇದ್ರ ಬಗ್ಗೆ ಏನ್ ಹೇಳ್ತಾರೆ ಮೇಡಮ್? ಮತ್ತೆ ನೀವು ಕೂಡ ವಕೀಲರಾಗಿದ್ರಿ, ಕಾನೂನಾತ್ಮಕ ಯಾವ ರೀತಿ ಹೋರಾಟಕ್ಕೆ ನೀವು ಪ್ಲಾನ್ ಮಾಡಿದ್ರ?
ಇಲ್ಲ, ನಾವ್ ಇವಾಗ ಅವ್ರಿಗೆ ಕೇಳ್ಕೊಂಡು ಸರ್ಕಾರಕ್ಕೆ ಅವರು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಎಲ್ಲ ನಮ್ಗೆ ಬಂದು ಸಪೋರ್ಟ್ ಮಾಡಿ ಇವ್ರ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದೀವಿ. ಯಾಕಂದ್ರೆ ಇದು ಮೆಡಿಕಲ್ ಲೀಗಲ್ ಕೇಸ್ ಆಗಿರೋದ್ರಿಂದ ಇದು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಈ ಬಗ್ಗೆ ತಿಳಿದಿರೋರು, ವೈದ್ಯಕೀಯ ಇದ್ರ ಬಗ್ಗೆ ತಿಳಿದಿರೋರನ್ನ ಅಪಾಯಿಂಟ್ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ಪೊಲೀಸರು ಹಾಕಿರೋ ಸೆಕ್ಷನ್ಗಳು ಅವೆಲ್ಲ ನಿಮ್ಗೆ
ಸಮಾಧಾನ ಇದೆ?
ಸಮಾಧಾನ ಇದೆಯಾ ಮೇಡಮ್? ಅಂದ್ರೆ ಬೇರೆ ಏನಾದ್ರು ಸೆಕ್ಷನ್ ಆಡ್ ಮಾಡ್ಬೇಕಿತ್ತು?
ಇಲ್ಲ, ಮಾಡ್ತಾ ಇಲ್ಲ, ಸಮಾಧಾನ ಇದೆ.
ಆ ತರದ್ದು ಏನಾದ್ರು?
ಇನ್ನೂ ಮಾಡ್ತಾರೆ.
ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ, ಒಳ್ಳೆ ರೀತಿಲಿ ಹೋಗ್ತಾ ಇದೆ. ಅದ್ರ ಬಗ್ಗೆ ಏನಿದಿಲ್ಲ.
Thanks to advocate. ಇಲ್ಲ, ಇನ್ನೇನಾದ್ರು ಇದೆಯಾ ಅಂತ ಕೇಳಿ.
ಇನ್ನೇನಾದ್ರು ಕೇಳಿ.
ಮೇಡಮ್, ಇದು ಅವ್ರ ಕಡೆಯವರು ಒಬ್ರು ಹೇಳ್ಕೊಂಡಿದ್ರೆ ಆ ಹುಡುಗನ ಉಳಿಸ್ಕೊಳ್ಳೋದು ಹೆಂಗೆ ಅಂತ ನನ್ಗೆ ಗೊತ್ತಿದೆ, ನನ್ನ ಹತ್ರ ದುಡ್ಡು ಮತ್ತೆ ಪೊಲಿಟಿಕಲ್ ಪವರ್ ಇದೆ ಅಂತ ಹೇಳಿ ಒಂದು ಅಲಿಗೇಷನ್.
ಆವತ್ತು ಪೋಸ್ಟ್ ಮಾರ್ಟಮ್ ಬೇಡ ಅಂತಂದ್ರಲ್ಲ, ಅವತ್ತು ಪೋಸ್ಟ್ ಮಾರ್ಟಮ್ ಬೇಕು ಅಂತ ನಾವು ಪಟ್ಟಿಡ್ಮೇಲೆ ಆ ತರ ಮಾತುಗಳು ಹೇಳಿದಾರೆ ಅಂತ ಕರೆಕ್ಟ್ ಗೊತ್ತಾಗಿದೆ ನಮ್ಗೆ. ನಮ್ ಹುಡುಗನ ನೀವು ಮಾಡೋದ್ ಮಾಡಿ, ನಮ್ ಹುಡುಗನ ಹೇಗೆ ಉಳಿಸ್ಕೋಬೇಕು ಅಂತ ನಮಗ್ ಗೊತ್ತಿದೆ ಅಂತ ಹೇಳಿರೋದು ನಿಜನೇ.
ಈಗ ಅದನ್ನ ನೀವು ಯಾವ ರೀತಿ, ಯಾಕಂದ್ರೆ ಈಗ ನೀವು ಮಗಳ್ ಕರ್ಕೊಂಡು ಲಾಸ್ ಆಗಿದ್ದೀರಾ, ನಿಮ್ಗೆ ನ್ಯಾಯ ಬೇಕಾಗುತ್ತೆ, ನೀವು ಯಾವ ರೀತಿ ಅದನ್ನ ಫೇಸ್ ಮಾಡ್ತೀರಾ ಈಗ?
ನೋಡೋಣ,
ನೇಮಕ ಮಾಡ್ಕೊಂಡಿದ್ರೆ ನಿಮ್ ಕಡೆ ವಕೀಲರು ನಿಮ್ ಕಡೆ ಅಂತ ಯಾರಾದ್ರು ನೇಮಕ ಮಾಡ್ಕೊಂಡಿದ್ರೆ ಏನೋ?
ಹಾ, ಮಾಡಿದ್ವಿ. ಇವಾಗ ಸರ್ಕಾರಕ್ಕೂ ನಾವು ಕೇಳ್ಕೊತಾ ಇದೀವಿ ಸ್ಪೆಷಲ್
ಸರ್ಕಾರ ಪಿಪಿ ಬಿಟ್ಟು ನಿಮ್ಮ ಬೇರೆ ವಕೀಲರನ್ನ ನೇಮಕ ಮಾಡ್ಕೊಂಡಿದ್ದಾರಾ?
ನೋಡ್ತಾ ಇದೀವಿ. ಇನ್ನು ಅಂತ ಇದು ಏನಿಲ್ಲ, ಯಾರನ್ನು ನೇಮಕ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ತಾ ಇದೀವಿ ನಾವು. ಅದ್ರ ಮಧ್ಯದಲ್ಲಿ ಸರ್ಕಾರಕ್ಕೂ ಕೇಳ್ಕೊತಾ ಇದೀವಿ, ಈ ತರ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ನೇಮಕ ಮಾಡ್ಬೇಕು ನಮ್ಗೆ ಅಂತ. ಈಗಾಗ್ಲೇ ಪಾಪ ಎಲ್ಲಾರು ನಮ್ಗೆ ಸಹಕರಿಸ್ತಾ ಇದ್ದಾರೆ. ಅವ್ರಿಗೆ ನಮ್ಮ ವಕೀಲರ ಸಂಘಕ್ಕೆ ನಾನು ಧನ್ಯವಾದ ಹೇಳ್ತೀನಿ, ತುಂಬಾ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ.
ಮೇಡಮ್, ಡಾಕ್ಟರ್ಸ್
ಮುಂದಕ್ಕೂ ಅವರು ಕೊಡ್ಬೇಕು ಅಂತ ವಿನಂತಿಸ್ತೀನಿ.
ಮೇಡಮ್, ಡಾಕ್ಟರ್ಸ್ ನ ದೇವರು ಅಂತಾರೆ ಮೇಡಮ್, ಪ್ರಾಣ ಕಾಪಾಡೋ ವೈದ್ಯ ನಾರಾಯಣ ಅವರೇ ಅಂತಾರೆ.
ಹೌದು. ಹೌದು.
ಈ ತರದವ್ರು ಅಂತ ವೈದ್ಯ ಕುಲಕ್ಕೆ ಅವಮಾನ ಮೇಡಮ್.
ಹೌದು, ಅವಮಾನ ಅಂತಲ್ಲ, ಕಪ್ಪು ಚುಕ್ಕೆ ಅಂತ ಹೇಳ್ಬೋದು. ಇನ್ನೇನ್ ಹೇಳೋದು,
ಇವಾಗ
ಅವರ ಪ್ರಾಣ ಉಳಿಸೋರ ಪ್ರಾಣ ತೆಗೆದ್ಬಿಟ್ರೆ ಏನ್ ಮಾಡಕ್ಕಾಗುತ್ತೆ? ಇದು ಅವ್ರ ವೃತ್ತಿಗೆನೆ ಒಂಥರ ಅವಮಾನ, ಕಪ್ಪು ಚುಕ್ಕೆ ಅಂತ ಹೇಳ್ಬೋದು. ಎಲ್ಲಾರ್ಗು ಒಬ್ಬರು ಮಾಡೋದ್ರಿಂದ ಎಲ್ಲಾರ್ಗು ಒಂಥರ ಕೆಟ್ಟ ಹೆಸರು.
ಮೇಡಮ್, ಈತ ಮಾತ್ರ ಅಲ್ಲ, ಇವ್ರ ಕುಟುಂಬಸ್ಥರಿಗೂ ಕೂಡ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದೆ.
ಹೌದು.
HL station ಅಲ್ಲಿ ಒಂದು ಕೇಸ್ ಆಗಿತ್ತಂತೆ ಮೇಡಮ್.
ಹೌದು.
ಕೃತಿಕಾ ರೆಡ್ಡಿ ಅವರನ್ನ ನಿಮ್ ಮನೆಗೆ ಕರ್ಕೊಂಡ್ ಬರ್ತಾರೆ ಏಪ್ರಿಲ್ 22. ಅದಕ್ಕಿಂತ ಒಂದಿನ ಮುಂಚೆ ಸ್ಟೇಷನ್ ಅಲ್ಲಿ ಹೋಗಿ ಏನೋ ಸೆಟಲ್ಮೆಂಟ್ ಮಾಡ್ಕೊಂಡಿದ್ರು. ಏನ್ ಕೇಸ್ ಮೇಡಮ್ ಅದು?
ಅದೇನೋ ಇದು ಅಸಾಲ್ಟ್ ಕೇಸು ಏನೋ ಅವ್ರ ಹುಡುಗಿ ಆ ಹುಡುಗಿನ ಮದುವೆ ಆಗಿ ಮೋಸ ಮಾಡಿದಾನೆ ಇವನು.
ಏನ್ ಮೋಸ ಮಾಡಿ
ಮದುವೆ ಆಗದೆ, ಮದುವೆ ದೇವಸ್ಥಾನದಲ್ಲಿ ಆಗಿ ಮತ್ತೆ ಬಿಟ್ಬಿಟ್ಟಿದ್ದಾನೆ ಬೇಡ ಅಂತ.
ನಿಮ್ಮ ಅಳಿಯನ ಅವ್ರ ತಮ್ಮನ?
ತಮ್ಮ ಅಂದ್ರೆ ಅವರು ಅವಳಿ ಜವಳಿ ಮಕ್ಕಳು. ಅವನು ನಾಗೇಂದ್ರ ಅಂತ. ಅವನದು 8 ವರ್ಷದಿಂದ ಕೇಸ್ ನಡೆದಿದೆ. ರೀಸೆಂಟ್ ಆಗಿ ಅಂದ್ರೆ ನಮ್ಮ ಹುಡುಗಿ ಡೆತ್ ಆಗಿದ್ ಹಿಂದಿನ ದಿನ 23rd of April settlement ಮಾಡ್ಕೊಂಡ್ ಬಂದಿದ್ದಾರೆ 20 ಲ್ಯಾಕ್ಸ್ ಕೊಟ್ಟು.
ಮೇಡಮ್, ಇನ್ನೂ ಇಲ್ಲ ಕಡೆ ಕ್ವಶನ್ ಮೇಡಮ್. ಒಬ್ಬ ಡಾಕ್ಟರ್ ಆಗಿ ಮೇಡಮ್, ಅವ್ನು ಅನಸ್ತೇಶ ಎಲ್ಲಿಂದ, ಅವ್ನು ವಿಕ್ಟೋರಿಯಲ್ಲಿ ಕೆಲಸ ಮಾಡ್ತಿರ್ತಾನೆ, ಅನಸ್ತೇಶ ಎಲ್ಲಿಂದ ತಂದಿರ್ಬೋದು ಮೇಡಮ್? ಅವ್ರ ಫ್ಯಾಮಿಲಿ ಕೂಡ ಮೆಡಿಕಲ್
ಇಲ್ಲ, ಅದೇ ಅವ್ರ ಫ್ಯಾಮಿಲಿ, ಅವ್ರದ್ದೇ ಒಂದು ಮೆಡಿಕಲ್ ಸ್ಟೋರ್ ಇದೆ, ಅವರು ಡಿಸ್ಟ್ರಿಬ್ಯೂಟರ್ಸ್ ಕೂಡ ಹೌದು. ಅಲ್ಲಿ ನಾನು ತಂದಿರ್ಬೋದು, ಹೇಳಕ್ಕಾಗಲ್ಲ.
ಅದ್ರ ಬಗ್ಗೆ ನಿಮ್ಗೆ ಎಕ್ಸಾಕ್ಟ್ ಆಗಿ ಮಾಹಿತಿ ಎಲ್ಲಿಂದ ತಂದ ಏನು ಅಂತ?
ಅಲ್ಲ, ನಮಗ್ ಗೊತ್ತಿಲ್ಲ, ಪೊಲೀಸರು ತನಿಖೆ ಮಾಡ್ತಾ ಇದಾರೆ.
ಇದೇ ತರ ಇನ್ನೆಷ್ಟು ಜನ
ಇವಾಗ ನಾನು ಹೇಳೋದು, ಇವಾಗ ನಮ್ಮ ಹುಡುಗಿಗೆ ಈ ತರ ಮಾಡಿದಾನಲ್ಲ, ಇದ್ರ ಹಿಂದೆ ಇನ್ನೆಷ್ಟು ಜನ ಹುಡುಗಿರಿಗೆ ಈ ತರ ಮಾಡಿದಾನ, ಅಥವಾ ಅದನ್ನ ಬಿಟ್ರೆ ಮುಂದಕ್ಕೆ ಇನ್ನೆಷ್ಟು ಜನ ಹುಡುಗಿರು ಈ ತರ ಮಾಡ್ಬೋದು ಅನ್ನೋದು ಮಾಡಿದಾನ ಅವನು.
ಇದನ್ನ
ಮೇಡಮ್, ಕೆಲವೊಂದಷ್ಟು ಜನ ಡಾಕ್ಟರ್ಗಳನ್ನ ಇವನು ಮತ್ತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದ, ಅವ್ರನ್ನ ಒಬ್ಬರನ್ನ ಮದುವೆ ಮಾಡ್ಕೊಳ್ಬೇಕು ಅಂತ ಇದ್ದಾನೆ. ಬಹುಶಃ ಅವ್ರಿಗೆ ವಿಚಾರ ಎಲ್ಲ ಗೊತ್ತೋ ಇಲ್ಲ ಗೊತ್ತಿಲ್ಲ. ಇವನ್ನ ನಂಬ್ಕೊಂಡು ಬರುವಂತ ಹೆಣ್ಮಕ್ಳಿಗೆ ಏನ್ ಹೇಳ್ತೀರಾ ಮೇಡಮ್ ಮಾಧ್ಯಮದ ಮೂಲಕ?
ಇಂಥ ಗೋಮುಖ ವ್ಯಾಧಿಗಳು ಸೊಸೈಟಿನಲ್ಲಿ ಬೇಕಾದ ಇರ್ತಾರೆ. ಹೆಣ್ಮಕ್ಳು ತುಂಬಾ ಕೇರ್ಫುಲ್ ಆಗಿರ್ಬೇಕು. ನಾನೇನ್ ಹೇಳ್ತೀನಿ ಅಂದ್ರೆ, ಮದುವೆನೇ ಅಲ್ಟಿಮೇಟ್ ಅಲ್ಲ ಹೆಣ್ಮಕ್ಳಿಗೆ, ಮದುವೆ ಅಲ್ಟಿಮೇಟ್ ಗೋಲ್ ಅಲ್ಲ, ಆಗ್ಬಾರ್ದು. ತಂದೆ ತಾಯಿಗಳು ಹೆಣ್ಮಕ್ಳನ್ನ ಚೆನ್ನಾಗಿ ಓದಿಸ್ಬೇಕು, ಫಸ್ಟ್ ವಿದ್ಯೆ ಕೊಡ್ಬೇಕು, ಅವ್ರ ಕಾಲ್ ಮೇಲೆ ನಿಂತ್ಕೊಳ್ಳಂಗ್ ಮಾಡ್ಬೇಕು. ನೆಕ್ಸ್ಟ್ ಯೋಚನೆ ಮಾಡ್ಬೇಕು. ಮದುವೆ ಅನ್ನೋದು ಆತರ ಪಡೋ ವಿಚಾರನೇ ಅಲ್ಲ. ಎಲ್ಲಾ ತಂದೆ ತಾಯಿಗಳು ನಾನು ಹೇಳೋದು, ಆತರ ಪಡಬೇಡಿ ಯಾರೂನು. ಎಲ್ಲ ವಿಚಾರಿಸಿ ನೋಡಿ, ಅದಕ್ ಮುಂಚೆ ಕಂಪ್ಲೀಟ್ ಆಗಿ ಅವ್ರು ಎಷ್ಟು ಓದ್ತಾರೋ ಅಷ್ಟು ಓದಿಸಿ ಫಸ್ಟ್ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು, ಯಾರ ಮೇಲೂ ಅವಲಂಬಿಸಬಾರ್ದು ಅಂತ ನಾನು ಹೇಳ್ತೀನಿ.
ಮೇಡಮ್, ಅವ್ನಿಗೆ ಇಷ್ಟ ಇಲ್ಲ ಅಂದ್ರೆ ಮೇಡಮ್, ಕಾನೂನು ಇತ್ತು ದೇಶದಲ್ಲಿ.
ಸ್ಕಾಲರ್.
ಇಷ್ಟ ಇಲ್ಲ ಅಂದ್ರೆ ಕಾನೂನು ಇತ್ತು, ಲೀಗಲಿ ದೂರ ಆಗ್ಬೋದಿತ್ತು. ಕೊಲೆ ಮಾಡೋಣ ಅಂತ ಹೋಗ್ಬಾರ್ದಿತ್ತು.
ಹೌದು, ನಾನು ಅದೇ ಹೇಳೋದು, ನಿಂಗೆ ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡು, ಬೇಡ. ಅಥವಾ ನಮ್ಮಿಬ್ಬರನ್ನೇ ಕೂರ್ಸ್ಕೊಂಡು ಹೇಳಿ, ಈ ತರ ಮಗಳಿಗೆ ಹೇಳ್ಬೋದಾಗಿ, ನೀನಂದ್ರೆ ಇಷ್ಟ ಇಲ್ಲ ಅಂತ ನಮ್ಗೆ ಹೇಳ್ಬೋದಾಗಿತ್ತು.
ಇಲ್ಲ, ಮೋಟಿವ್ ಬೇರೆ ಇರುತ್ತೆ.
ಅವನ್ಗೆ ಮೋಟಿವ್ ಬೇರೆ ಇದೆ.
ಉದ್ದೇಶ ಆಗಿತ್ತು.
ಇವಾಗ ನಮ್ಮ ಮಗಳಿಗೆ ಆಗಿರೋ ತರ ಬೇರೆ ಯಾವ ಹೆಣ್ಣಿಗೂ ಅನ್ಯಾಯ ಆಗ್ಬಾರ್ದು.
ಇದು ಹೇಳಿರೋದು ಬೇರೆ, ಅವನು ಸುಮ್ಮನೆ.